ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜಿಗಣಿ ಪುರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ ಇಪ್ಪತ್ತೊಂದರ ಶಿವನಗರದಲ್ಲಿರುವ ಶ್ರೀಮತಿ ವನಜಾ ಪಾರ್ಥಸಾರಥಿರವರ ಮನೆ ಅಂಗಳದಲ್ಲಿ ದಸರಾ ಹಬ್ಬದ ಅಂಗವಾಗಿ ಕಣ್ಮನ ತಣಿಸುವ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಬಗೆ ಬಗೆಯ ಮಣ್ಣಿನ ಗೊಂಬೆಯನ್ನು ಕೂರಿಸಿ ದಸರಾ ಹಬ್ಬಕ್ಕೆ ವಿಶೇಷ ಮೆರುಗು ತಂದಿದ್ದಾರೆ. ಇನ್ನು ಶ್ರೀಮತಿ ವನಜಾ ಪಾರ್ಥಸಾರಥಿರವರು ಮೂಲ ಮೈಸೂರು ಭಾಗದವರಾಗಿದ್ದು ಕಳೆದ ಇಪ್ಪತ್ತು ವರ್ಷಗಳಿಂದ ಒಂದೇ ವೇದಿಕೆಯಲ್ಲಿ ಕಣ್ಮನ ತಣಿಸುವ ಸಾವಿರಾರು ಬಗೆ ಬಗೆಯ ಮಣ್ಣಿನ ಗೊಂಬೆಗಳನ್ನು ಒಂದೇ ವೇದಿಕೆಯಲ್ಲಿ ಕೂರಿಸಿ ಸಾರ್ವಜನಿಕರ ವೀಕ್ಷಣೆಗೆ ಅನುವು ಮಾಡಿಕೊಟ್ಟಿರುವ ಕಾರ್ಯ ನಿಜಕ್ಕೂ ಶ್ಲಾಘನೀಯವಾದದ್ದು. ಇನ್ನು ಒಂಬತ್ತು ದಿನಗಳ ಕಾಲ ನಡೆಯುವ ನವರಾತ್ರಿ ಹಬ್ಬಕ್ಕೆ ಶ್ರೀಮತಿ ವನಜಾ ಪಾರ್ಥಸಾರಥಿರವರು ಪ್ರತಿನಿತ್ಯ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಇನ್ನು ವಿಶೇಷವಾಗಿ ರಾಜಾರಾಣಿ, ಕಲ್ಕತ್ತಾ ದುರ್ಗಾ, ಪಟ್ಟದ ಗೊಂಬೆ, ಶ್ರೀರಂಗಂ ವೈಭವಂ, ದಶಾವತಾರ, ತಿರುಪತಿ ಬ್ರಹ್ಮ ರಥೋತ್ಸವ, ಅಷ್ಟಲಕ್ಷ್ಮಿ, ದಸರಾ ಮೆರವಣಿಗೆ, ವಿಶ್ವರೂಪ ದರ್ಶನ, ದ್ವಾದಶ ಲಿಂಗಂ, ಭೀಮನ ಗರ್ವಭಂಗ, ರಾಮ ಸೀತೆ ಲಕ್ಷ್ಮಣ ಸೆಟ್, ರಾಮೇಶ್ವರ ಸೆಟ್, ಕೃಷ್ಣಲೀಲೆ, ರಾವಣ ದರ್ಬಾರ್, ಆಳ್ವಾಸ್ ಗುರುಗಳು, ಇಸ್ಕಾನ್ ದೇವಾಲಯದ ಸೆಟ್, ರಾಮಾಯಣ, ಮಹಾಭಾರತ ಸೇರಿದಂತೆ ಪ್ರಸಿದ್ಧ ದೇವಾಲಯಗಳ ಚಿತ್ರಣ ಸೇರಿದಂತೆ ಹತ್ತು ಹಲವು ನಾಡಿನ ಸಂಸ್ಕೃತಿಯನ್ನು ಬಿಂಬಿಸುವಂತಹ ಬಗೆ ಬಗೆಯ ಗೊಂಬೆಗಳನ್ನು ಇಟ್ಟು ನವರಾತ್ರಿ ಹಬ್ಬಕ್ಕೆ ಮೆರುಗು ತಂದಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಜಿಗಣಿ ಪುರಸಭೆ ಸದಸ್ಯ ಫ್ಯಾನ್ಸಿ ರಮೇಶ್ ರವರು ಶ್ರೀಮತಿ ವನಜಾ ಪಾರ್ಥಸಾರಥಿರವರ ಕುಟುಂಬಕ್ಕೆ ಶುಭ ಹಾರೈಸಿದರು.
ಇಪ್ಪತ್ತು ವರ್ಷದಿಂದ ಬೊಂಬೆ ಕೂರಿಸ್ತಾ ಇದ್ದೀವಿ. ಮೊದಲು ಸ್ವಲ್ಪ ಕೂರಿಸ್ತು, ಫಸ್ಟು ದಶಾವತಾರ, ಅಷ್ಟಲಕ್ಷ್ಮಿ ಎಲ್ಲ ಕೂರಿಸ್ತು ಫಸ್ಟು. ಆಮೇಲೆ ಪಟ್ಟದ ಬೊಂಬೆ ಬರ್ತಾ ಬರ್ತಾ ಸ್ವಲ್ಪ ಬೊಂಬೆಗಳು ಕಲೆಕ್ಟ್ ಮಾಡಿ ಕೂರಿಸ್ತಾ ಇದ್ದೀವಿ. ಆಮೇಲೆ ಮಕ್ಳಿಗೆ ಒಂಚೂರು ಒಳ್ಳೆಯದಾಗಲಿ ಅಂದ್ಬಿಟ್ಟು ನಾನು ಕೂರಿಸ್ತೀನಿ. ಮಕ್ಕಳನ್ನ ಜಾಸ್ತಿ ಕರಿತೀನಿ ನಾನು. ಕರೆದ್ಬಿಟ್ಟು ಅವರಿಗೆ ಎಲ್ಲನೂ ನೀತಿ ಕಥೆಗಳು ಥರ ಅವ್ರಿಗೆ ಗೊತ್ತಾಗಲಿ, ಮತ್ತು ನಮ್ಮ ಹಿಂದೂ ಸಂಪ್ರದಾಯನೂ ಗೊತ್ತಾಗಲಿ ಎಲ್ಲರಿಗೂ. ಹಾಗಂತ ನಾನು ಬರೋ ಹಿಂದೂಗಳನ್ನೇ ಕರಿತೀನಿ ಅಂತಲ್ಲ, ನನಗೆ ಯಾರೇ ಎಲ್ಲರನ್ನೂ ಕರಿತೀನಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ನಮ್ಮ ಮನೆಗೆ ಯಾರು ಬಂದ್ರೂ ಖುಷಿ ಪಡ್ತೀನಿ ನಾನು. ಯಾರನ್ನೂ ಈ ಥರ ಇವರೇ ಬರಬೇಕು ಅವ್ರು ಬರಬೇಕು ಅಂತ ನಾವು ಕೂರಿಸಲ್ಲ. ಮಕ್ಳಿಗೆ ಮೇಯ್ನು ಗೊತ್ತಾಗಬೇಕು ನೀತಿ ಕಥೆಗಳು ಅಂತಂದ್ಬಿಟ್ಟು. ಆಮೇಲೆ ನಾವು ಮೈಸೂರು, ಬೆಂಗಳೂರು, ಕಾಂಚೀಪುರಮು, ಚೆನ್ನೈ, ಮತ್ತು ಇದು ಕೃಷ್ಣಗಿರಿ, ಈ ಥರ ಎಲ್ಲ ಕಡೆಯೂ ಬೊಂಬೆ ಕಲೆಕ್ಟ್ ಮಾಡಿಕೊಂಡು ಇಟ್ಕೊಳ್ತೀವಿ. ಆಮೇಲೆ ನಂದು ಹಾಬಿ ಒನ್ ಆ್ಯಂಡ್ ಓನ್ಲಿ ಬೊಂಬೆ ಕಲೆಕ್ಟ್ ಮಾಡೋದೇ ನನಗೆ ತುಂಬ ಇಷ್ಟವಾದ್ದು. ಆಮೇಲೆ ನನ್ನ ದೇವರು ಅಂದರೆ ನನಗೆ ಸ್ವಲ್ಪ ಜಾಸ್ತಿನೇ ಇಷ್ಟ. ಅದಕ್ಕೆ ನಮ್ಮ ಹಸ್ಬೆಂಡು ತುಂಬ ಸಪೋರ್ಟ್ ಮಾಡ್ತಾರೆ. ಅವರು ನಾನು ಏನು ಕೇಳಿದ್ರು, ನಾನು ಕೇಳೋದು ಒಂದೇ ಬೊಂಬೆನ. ಏ ಬೊಂಬೆನ ಕೇಳಿದ್ರೆ ಕೊಡಿಸಲ್ಲ ಅಂತ ಹೇಳಲ್ಲ, ಕೊಡಿಸ್ತಾರೆ ಅವರು. ನನ್ನ ಮಗ ಅಂತೂ ಇನ್ನೂ ತುಂಬ ಇದು ಮಾಡ್ತಾನೆ, ಅವನೇ ಎಲ್ಲ ನನಗೆ ಡೆಕೋರೇಷನ್ಗೆ ಹೆಲ್ಪ್ ಮಾಡ್ತಾನೆ. ಮತ್ತು ನಮ್ಮ ರಿಲೇಷನ್ಸ್ ಎಲ್ಲನೂ ಬಂದು ನೋಡ್ತಾರೆ, ಮಾಡ್ತಾರೆ, ಎಲ್ಲರಿಗೂ ಖುಷಿಯಿಂದ ಇರ್ತಾರೆ. ಈ ಟೆನ್ ಡೇಸು ನನಗೆ ಏನಂದರೆ ತುಂಬ ಒಂಥರ ಖುಷೀಲಿರ್ತೀನಿ. ಟೆನ್ ಡೇಸ್ ಆದಮೇಲೆ ನನಗೆ ನಿಜವಾಗ್ಲೂ ಅತ್ತೇ ಅಳ್ತೀನಿ ನಾನು. ನನಗೆ ಬೊಂಬೆ ಎತ್ತಿಡಬೇಕಲ್ಲ ಅನ್ನೋದು ತುಂಬ ಅಳು ಬಂದ್ಬಿಡುತ್ತೆ. ಅಷ್ಟೇ ಸರ್, ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡೋದು, ಬಂದು ನೋಡ್ಕೊಂಡು ಹೋಗಿ. ನಮ್ಮ ಮನೇಲಿ ಎಲ್ಲರಿಗೂ welcome ಇದೆ.
ಎಷ್ಟು ದಿನ ತಯಾರು ಮಾಡ್ತೀರಾ? ಇದು ಎಷ್ಟು ದಿನ ಹಿಡ್ಕೊತದೆ?
ಇದೆಲ್ಲ ಸ್ಟ್ಯಾಂಡು ಇಡೋದಕ್ಕೊಂದು ಮೂರು ದಿನ ಆಗುತ್ತೆ ಸರ್. ಆಮೇಲೆ ಡೆಕೋರೇಷನ್ ಮಾಡೋದು, ಅದು ಪಂಚೆಗಳು ಹಾಕೋದು, ಲೈಟಿಂಗ್ಸ್ ಎಲ್ಲ ಹಾಕೋದು, ಅದೊಂದು ಎರಡು ದಿನ ಆಗುತ್ತೆ. ಬೊಂಬೆ ಎಲ್ಲ ಅನ್ಪ್ಯಾಕ್ ಮಾಡೋದು ಎಲ್ಲ ಒಂದು ಹತ್ತು ಏಳರಿಂದ ಹತ್ತು ದಿನ ತೊಗೊಳುತ್ತೆ ಸರ್ ಎಲ್ಲನೂ.
ಎಲ್ಲಿ ಪ್ರತಿ ತಿಂಗಳು, ಪ್ರತಿ ವರ್ಷ ನೀವು ವಿಭಿನ್ನ ಮಾಡ್ಕೊ ಬರ್ತಾರೆ. ಏನು
ಪ್ರತಿ ವರ್ಷ ಆ್ಯಕ್ಚುಲಿ ಬೊಂಬೆ ಇಡೋದು ಅಂದರೆ ಎಕ್ಸ್ಟ್ರಾ ಹೆಚ್ಚಿಸ್ಕೊಂಡು ಬರಬೇಕು. ಒಂದು ಬೊಂಬೆನಾದರೂ ಎಕ್ಸ್ಟ್ರಾ ತೊಗೋಬೇಕು ಹೊಸದು ಅಂದ್ಬಿಟ್ಟು. ಮೇಯ್ನು ಆ್ಯಕ್ಚುಲಿ ಇಡಬೇಕು ಅಂದರೆ ಬೊ ಮಣ್ಣು ಬೊಂಬೆ ಶ್ರೇಷ್ಠ ಅಂತಾರೆ. ಬೇರೆ ಬೊಂಬೆಗಳು ಇಡ್ತಾರೆ, ಆದರೆ ಶ್ರೇಷ್ಠವಾದ ಮಣ್ಣು ಬೊಂಬೆ ಅಂದ್ಬಿಟ್ಟು. ಆಮೇಲೆ ಮೊದಲನೇ ದಿನ ಪ ಪಾಡ್ಯದ ದಿನ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ. ಒಂದು ಸತಿ ಪಾಡ್ಯದ ದಿನ ಇಟ್ಟಾದಮೇಲೆ ಬೊಂಬೆನ ಕದಲಿಸಂಗಿಲ್ಲ, ಹತ್ತು ದಿನದ ತನಕ ಹಂಗೆ ಇಟ್ಟು ಹತ್ತನೇ ದಿನ ಸಾಯಂಕಾಲ ವಿಜಯದಶಮಿ ದಿನ ಆರತಿ ಮಾಡಿಬಿಟ್ಟು ಪಟ್ಟದ ಬೊಂಬೆನ ಮಲಗಿಸ್ಬಿಡ್ತೀವಿ ನಾವು. ಪಟ್ಟದ ಬೊಂಬೆನ ಕದಲಿಸಿ ಮಲಗಿಸಿದ್ರೆ ಎಲ್ಲ ಬೊಂಬೆಗಳೂ ಇದು ಮಾಡ್ದಂಗೆ. ಆಮೇಲೆ ಮಾ
ಪ್ರತಿನಿತ್ಯ ಪ್ರತಿನಿತ್ಯ ಯಾವ ರೀತಿ ಪೂಜೆಗಳು ಮಾಡ್ಕೊ ಬರ್ತೀರಾ ಅಕ್ಕ?
ಪ್ರತಿ ಬೆಳಗ್ಗೆ ಹೊತ್ತು ನೈವೇದ್ಯ ಮಾಡಿ ದೇವ್ರಿಗೆ ಮಂಗಳಾರತಿ, ಆರತಿ ಮತ್ತು ಇದು ದೇವ್ ಇದು ಲಕ್ಷ್ಮಿಗೆ ದುರ್ಗಾಗೆಲ್ಲ ಕುಂಕುಮ ಅರ್ಚನೆ ಎಲ್ಲ ಮಾಡಿ, ಹೂವು ಅರ್ಚನೆ ಎಲ್ಲ ಮಾಡಿ, ಆಮೇಲೆ ಸಾಯಂಕಾಲದ ಹೊತ್ತು ಏನಾದರೂ ಇದು ನೈವೇದ್ಯ ಮಾಡಿ ಸ್ವಲ್ಪ ಮಕ್ಕಳನ್ನ ಇವ್ರನ್ನ ಮುತ್ತೈದೆಯರನ್ನ ಎಲ್ಲರನ್ನೂ ಕರೆದು, ಆಮೇಲೆ ಬಂಧು ಮಿತ್ರರನ್ನ ಕರೆದು ಊಟ ಹಾಕೋದು ನಮ್ಮ ಶಕ್ತಿ ಅನುಸಾರ ಸರ್. ನಿಮಗೇನು ಶಕ್ತಿ ಇದೆ ಅದು ಮಾಡ್ಬೋದು. ನೀವು ಬೊಂಬೆನ ಬಂದು ಏನಾದರೂ ಕೇಳ್ಕೊತೀರಾ ಅಂತ ಇಟ್ಕೊಳ್ಳಿ, ನಿಮ್ಮ ಮನೆ ಕಟ್ಟಬೇಕು ನಾನು ಅಂತಂದ್ಬಿಟ್ಟು ಕೇಳ್ಕೊತಾರೆ. ಆವಾಗ ಸುಮಾರು ಜನಕ್ಕೆ ಆಗಿದೆ ಸರ್ ಈ ಥರ ಬಂದು ಕೂರಿಸಿ ಮ ಒಂದು ಮಗು ಇಲ್ಲ ಅಂತ ಅನ್ಕೋತಾರೆ. ಅವ್ರೇನು ಮಾಡ್ತಾರೆ, ನೆಕ್ಸ್ಟ್ ಇಯರ್ ನನ್ನ ಮಗುದು ಒಂದು ಬೊಂಬೆ ತಂದು ಕೊಡ್ತೀನಿ, ಹಾಂ ಮ ಹಾಂ ನನಗೆ ಮನೆ ಕಟ್ಟೋಕ್ಕಾಗಿಲ್ಲ, ನಾನು ಮನೆ ಕಟ್ಟಬೇಕು ಅನ್ನೋರು ಅರ್ಸ್ಕೊಂಡು ಹೋಗ್ತಾರೆ.
ಅಂದರೆ ಒಳಿತಿಗಾಗಿನ, ಮನೆ ಒಳಿತಿಗಾಗಿ.
ನೆಕ್ಸ್ಟ್ ಇಯರು ಅವ್ರು ನನಗೆ ಬೊಂಬೆ ತಂದು ಕೊಟ್ಟಿರೋ ಉದಾಹರಣೆಗಳು ಇದೆ. ಸುಮಾರು ಜನ ಮನೆ ಬೊಂಬೆ ತಂದು ಕೊಡ್ತಾರೆ, ಮಗುದು ತೊಟ್ಲುದು ತಂದು ಕೊಡ್ತಾರೆ ಸುಮಾರು ಕಡೆ. ಇದು ನಿಜವಾಗ್ಲೂ ಇದು ಏನಂದರೆ ಮುಕ್ಕೋಟಿ ದೇವರುಗಳಿರುತ್ತೆ ಬೊಂಬೆ ಅಂದರೆ, ಒಂದೇ ದೇವರು ಅಂತ ಬರೋದಿಲ್ಲ. ಸೊ ಎಲ್ಲರಿಗೂ ಒಳ್ಳೇದಾಗತ್ತೆ ಸರ್ ಇದು. ಏನೇ ಮನಸ್ಸಲ್ಲಿ ಹರ್ಸ್ಕೊಂಡ್ರು ಕಮ್ಮಿ ಅಂತೂ ಮಾಡಲ್ಲ ದೇವರು.
ಪ್ರತಿ ಅಂತ ಶಿವನಗರದಲ್ಲಿ ಮನೆ ಕಟ್ಕೊಂಡು ಇಲ್ಲೇ ಇದ್ದೀವಿ. ಸುಮಾರು ಒಂದೂವರೆ ವರ್ಷ ಆಯಿತು ಈ ಮನೆ ಕಟ್ಟಿ. ಮೊದಲು ಅಲ್ಲಿ ಇಟಿನಾ ನಗರದಲ್ಲಿ ಮನೆ ಕಟ್ಕೊಂಡು ಅಲ್ಲಿದ್ವಿ. ಅಲ್ಲಿ ಸ್ವಲ್ಪ ಮನೆ ಚಿಕ್ಕದಾಗಿತ್ತು, ಸ್ವಲ್ಪ ಸ್ವಲ್ಪ ಬೊಂಬೆ ಇಡ್ತಾಯಿದ್ವಿ. ಇಲ್ಲಿ ಸ್ವಲ್ಪ ದೊಡ್ಡದಾಗಿ ಜಾಗ ಇರೋದ್ರಿಂದ ಫುಲ್ಲು ಇರೋ ಬೊಂಬೆ ಎಲ್ಲ ಡಿಸ್ಪ್ಲೇ ಮಾಡಿ ಎಲ್ಲ ತುಂಬ ಚೆನ್ನಾಗಿ ಜೋಡಿಸಿದ್ದಾರೆ. ನಮ್ಮ ಮನೆಯವರು, ನಮ್ಮ ಮಗ ಎಲ್ಲ ಕೋಆಪ್ರೇಟಿವ್ ಕೊಟ್ಟು, ನಾನೂ ಸ್ವಲ್ಪ ಅವ್ರ ಜೊತೆ ಸೇರ್ಕೊಂಡು ಸಾಥ್ ಕೊಟ್ಟು ತುಂಬ ಬೊಂಬೆಗಳನ್ನ ಚೆನ್ನಾಗಿ ಜೋಡಿಸಿದ್ದೀವಿ. ದಯವಿಟ್ಟು ಎಲ್ಲ ಬಂದು, ನಾವು ಆ ಜಾತಿ ಈ ಜಾತಿ ಏನು ಹೇಳಲ್ಲ, ಎಲ್ಲ ಸರ್ವ ಜಾತಿಗಳನ್ನು ಬಂದು ನೋಡ್ಕೊಂಡು ಹೋಗಬೇಕು. ನಮಗೆ ಜಾತಿ ಮುಖ್ಯ ಅಲ್ಲ, ನಮಗೆ ವ್ಯಕ್ತಿ ಮುಖ್ಯ, ಮನುಷ್ಯ ವ್ಯಕ್ತಿ ಮುಖ್ಯ.
ಮನುಷ್ಯ
ಎಲ್ಲರೂ ಬಂದು ಬಂದು ನಮ್ಮ ಮನೆಗೆ ಬಂದು ನೋಡ್ಕೊಂಡು ಹೋಗಬೇಕು. ಪರವಾಗಿಲ್ಲ, ನಮ್ಮದು ಆ ಥರ ಬೇರೆ ಯಾವ ಚಿಂತೆಯೂ ನಮ್ಮ ಹತ್ರ ಇಲ್ಲ. ಎಲ್ಲರೂ ಬಂದು ನೋಡ್ಕೊಂಡು ಹೋಗಲಿ. ಪ್ಲಸ್ ದೇವರು ಬೊಂಬೆನ ನೋಡಿದ್ರೆ ದೇವರು ಅವ್ರಿಗೂ ಒಳ್ಳೆ ವಿದ್ಯೆ ಬುದ್ಧಿ ಎಲ್ಲ ಕೊಟ್ಟು, ಮತ್ತು ಹಣ ಇದರಲ್ಲೂ ಅವ್ರಿಗೆ ದೇವ್ರಿಗೆ ಒಳ್ಳೆ ಇದು ಮಾಡ್ತಾರೆ.
ಮನುಷ್ಯ ಇನ್ನೊಂದು ಸರ್.
ದಯವಿಟ್ಟು ಎಲ್ಲರೂ ಬಂದು ವಿದ್ಯೆ ಬುದ್ಧಿ ಎಲ್ಲ ಕೊಡ್ತಾರೆ. ದಯವಿಟ್ಟು ಎಲ್ಲರೂ ಬಂದು ಬೊಂಬೆ ನೋಡಿಕೊಂಡು ದಯವಿಟ್ಟು ಹೋಗಿ ಅಂತ ನಾವೊಂದು ಎಲ್ಲರನ್ನೂ ಕಳಕಳಿಯಿಂದ ಕೇಳ್ಕೊತಾ ಇದ್ದೀವಿ. ಹಾಗೆ ನಮ್ಮ ಭಾಗದ ಕೌನ್ಸಿಲರು ಆಗಿರ್ತಕ್ಕಂಥ ಫ್ಯಾನ್ಸಿ ರಮೇಶ್ ಅವರು ನಮಗೆ ತುಂಬ ಸಾಥ್ ಕೊಟ್ಟು ನಮ್ಮ ಜೊತೆಯಲ್ಲೇ ಸುಮಾರು ನಮ್ಗೆ ಕೇಳಿದ್ದು ಏನೂ ಇಲ್ಲ ಅಂತ ಹೇಳಲ್ಲ, ಅವ್ರು ತುಂಬ ಸಾಥ್ ಕೊಟ್ಟು ನಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವ್ರಿಗೂ ನಮಗೆ ಅವರು ಹೃತ್ಪೂರ್ವಕ ವಂದನೆಗಳನ್ನ ಸಲ್ಲಿಸ್ತೀವಿ. ಹಾಗೆ ನಮ್ಮ ಸಂಪಂಗಿ ರಾಜಪ್ಪ ಇಂಜಿನಿಯರ್ ಅವರು ಅವರೂ ತುಂಬ ನಮಗೆ ಸಾಥ್ ಕೊಟ್ಟು ನಮ್ಮ ಬೇಡಿಕೆಗಳನ್ನು ಈಡೇರಿಸಿದ್ದಾರೆ. ಅವ್ರಿಗೂ ಹೃತ್ಪೂರ್ವಕ ವಂದನೆಗಳು ಅಂತ ನಾವು ತಿಳಿಸ್ತೀವಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಫ್ಯಾನ್ಸಿ ರಮೇಶ್, ಇದೇ ವಾರ್ಡಿನ ಕೌನ್ಸಿಲರು. ನಮ್ಮ ಪ್ರೀತಿಯ ಪಾರ್ಥಸಾರಥಿ ಕುಟುಂಬದವರು ನಮ್ಮ ವಾರ್ಡಲ್ಲಿ ಗಣಪ ಸಾರಿ ಗಣಪತಿ ಪ್ಲಸ್ಸು ಗಣಪತಿ ಹಬ್ಬದಿಂದನೂ ಪ್ರಿಪ್ರೇಷನ್ ಮಾಡ್ತಾಯಿದ್ದಾರೆ. ಇಲ್ಲಿ ಗೊಂಬೆಗಳು ಕುಳಿಸ್ಬೇಕು ಅಂತ, ನವರಾತ್ರಿ ನವ ನವರಾತ್ರಿ ಹಬ್ಬದ ಗೊಂಬೆಗಳು ಕುಳಿಸ್ಬೇಕು ಅಂತ. ಸೊ ಇವ್ರನ್ನ ಕೇಳಿದಾಗ ಹೇಳಿದ್ರು, ಇದು ಯಾವುದೋ ಒಂದು ಹಳೆಯ ಗೊಂಬೆ ಇತ್ತು. ಗೊಂಬೆ ಕೇಳಿದಾಗ ಅವರು ಸುಮಾರು ಇನ್ನೂರು ವರ್ಷದ್ದು ನಮ್ಮ ತಾತ ಅವರು ಅವ್ರ ತಾತ ಅವ್ರು ಕೊಟ್ಟಿರೋದು ಅಂತ ಹೇಳಿದ್ರು. ಸೊ ಅಷ್ಟು ವರ್ಷಗಳಿಂದ ಇವತ್ತು ನಾನು ಯಾವುದೋ ಒಂದು ಹಳೆಯ ಸಿನಿಮಾದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಸಾಹೇಬ್ರದ್ದು ಹಳೆಯ ಸಿನಿಮಾದಲ್ಲಿ ನಾವು ಗೊಂಬೆ ಆಟದ್ದು ಅದು ಇದು ಗೊಂಬೆ ಕೂರಿಸೋದು ನೋಡ್ತಾಯಿದ್ವಿ. ಇವತ್ತು ನನ್ನ ಒಂದು ವಾರ್ಡಲ್ಲೇ ಇಷ್ಟು ಗೊಂಬೆಗಳ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಕನೆಕ್ಷನ್ ಗೊಂಬೆಗಳನ್ನ ಕುಳಿಸೋರು ಅಂತಂದಾಗ ನನಗೆ ನೋಡೋದಕ್ಕೆ ಒಂದು ರೀತಿ ಖುಷಿ. ಇಲ್ಲಿ ಈ ಖುಷಿನ ಯಾವ್ದಪ್ಪ ಯಾವ ಥರ ಇದು ಮಾಡ್ಕೋಬೋದು. ಇಡೀ ನಮ್ಮ ಜಿಗಣಿ ಹೋಬ್ಳಿಯಲ್ಲೇ ಮತ್ತು ಆನೇಕಲ್ ತಾಲೂಕಲ್ಲಿ ಇಷ್ಟೊಂದು ಗೊಂಬೆಗಳನ್ನ ಕುಳಿಸುವಂಥದ್ದು ನಾನು ಇದುವರೆಗೂ ನಾನು ನೋಡಲ್ಲ. ಹಲವಾರು ಕಡೆ ಹೋಗಿದ್ದೀನಿ ನಾನು ನನ್ನ ಸ್ನೇಹಿತರ ಜೊತೆಲಿ, ಅವ್ರ ಜೊತೆ ಇವ್ರ ಜೊತೆ ಹೋದಾಗ ಎಲ್ಲೂ ನೋಡಲಿಲ್ಲ ನಾನು. ಇದೊಂಥರ ನನಗೆ ಒಂದು ಅದ್ಭುತ ಥರ ಕಾಣಿಸ್ತಿತ್ತು, ನನ್ನ ವಾರ್ಡಲ್ಲಿ ಈ ರೀತಿ ಇದೆಯಲ್ಲ ಅಂತಂದ್ಬಿಟ್ಟು. ಸೊ ನಾನು ವಿಚಾರಿಸಲ್ಲಿ ಒಂದೊಂದು ಗೊಂಬೆಗೂ ಒಂದೊಂದು ರೀತಿ ಇತಿಹಾಸ ಇದೆ ಅಂದ್ಬಿಟ್ಟು ಅವರು ಮನೆಯವರು ತಿಳಿಸ್ದಾಗ, ಕುಟುಂಬದವ್ರು ತಿಳಿಸ್ದಾಗ ನನಗೆ ಆದಂಥ ಈ ಥರನೂ ಎಲ್ಲ ಇದೆಯಲ್ಲ, ಈ ರೀತಿಯೂ ಮಾಡ್ಬೋದಾ ಅನ್ನೋದನ್ನು ನನಗೆ ಒಂಥರ ಕುತೂಹಲ ಆಯಿತು. ಸೊ ಪ್ರತಿಯೊಂದನ್ನು ನಾನು ನೋಡ್ತಾ ಇದ್ದಾಗ ಈ ರೀತಿಯೂ ಆಗ್ಬೋದಾ, ಗೊಂಬೆಗಳಲ್ಲೂ ಈ ರೀತಿ ಇತಿಹಾಸ ಇದೆಯಾ? ಬರೀ ನಾವು ಮೈಸೂರಿನಲ್ಲಿ ದಸರಾ ನೋಡಿದಾಗ್ಲೇ, ದಸರಾ ಹಬ್ಬ ಅಂತಂದಾಗ್ಲೇ ಅದೇ ಒಂದು ಆಡಂಬರ. ಇಲ್ಲಿ ದಸರಾ ಗೊಂಬೆನ ಕುಳಿಸಿದ್ದಾರೆ, ಆನೆನ ಕುಳಿಸಿದ್ದಾರೆ, ಹಲವಾರು ಎಲ್ಲ ಒಂದು ವಿಗ್ರಹಗಳನ್ನ ಅವರದೇ ಆದಂಥ ಒಂದು ಕತೆಗಳು ಹೇಳ್ತಿದೆ. ಶ್ರೀರಾಮಚಂದ್ರನದಾಗ್ಬೋದು, ಲಕ್ಷ್ಮೀ ಗೊಂಬೆ ಆಗ್ಬೋದು, ವೆಂಕಟರಮಣ ಸ್ವಾಮಿದಾಗ್ಬೋದು, ತಿರುವಾಳ ಸ್ವಾಮಿ ಆಗ್ಬೋದು. ಈ ರೀತಿ ಯಾವ್ಯಾವುದೋ ಹೆಸರುಗಳು ಕೇಳಿದಾಗ್ಲೇ ಇಷ್ಟೆಲ್ಲ ಮುನ್ನೂರು ಮುಕ್ಕೋಟಿ ಕೋಟಿ ದೇವತೆಗಳು ಅಂತ ಹೇಳ್ತಾರಲ್ಲ, ಈ ಮುನ್ನೂರು ಮುಕ್ಕೋಟಿ ದೇವತೆಗಳು ವಿವಿಧವಾಗಿದ್ದಾಗ ಒಂದು ಮಕ್ಕಳಿಗೆ ಪ್ಲಸ್ಸು ಇದನ್ನು ತಿಳ್ಕೊಳ್ಳೋವಂಥವ್ರಿಗೆ ತುಂಬ ಒಂದು ಇತಿಹಾಸ ಸೃಷ್ಟಿಯಾದಂಗೆ ಆಗ್ತಾಯಿದೆ. ಇನ್ನು ಇನ್ನೂರು ವರ್ಷದ ಕನೆಕ್ಷನ್ ಅಂತಂದಾಗ ನಾವು ಅದನ್ನು ಹೇಳೋದಕ್ಕೆ ಆಗಲ್ಲ. ಇನ್ನೂರು ವರ್ಷದಲ್ಲಿ ನಮ್ಮ ತಾತ ಅವ್ರ ತಾತ ಅವ್ರ ತಾತದ ಮೂರನೇ ತಲಾಂತರ ನಾಲ್ಕನೇ ತಲಾಂತರ ಆಗುತ್ತೆ. ಇಷ್ಟು ವರ್ಷದವರೆಗೂ ಅದನ್ನು ಸುಮ್ಮನೆ ಎಲ್ಲೋ ಒಂದು ಕಡೆ ನಾವು ಯಾವುದೋ ಮನೆಯಿಂದ ಎಲ್ಲೋ ಹೊರಗಡೆ ಹೋದಾಗ ಒಂದು ಯಾವುದೋ ಒಂದು ಗೊಂಬೆ ತಂದಾಗ ಅವ್ರಿಗೆ ಕೈ ಮುರಿದಾಕ್ಬಿಡ್ರಿ, ಕಾಲು ಮುರಿದಾಕ್ಬಿಡ್ತೀವಿ. ಸುಮ್ಮನೆ ಎತ್ತಿಟ್ಟಾಗ ಮಕ್ಳ ಕೈಯಲ್ಲಿ ಆಟ ಆಡೋಕೆ ಕೊಟ್ಟಾಗ ಅದನ್ನು ಡಿ ಸ ಉಳಿಸ್ಕೊಂಡು ಹೋಗೋದೇ ತುಂಬಾ ಕಷ್ಟ ಆಗ್ತೈತೆ. ಅದರಲ್ಲೂ ಮಣ್ಣಿನ ಗೊಂಬೆಗಳಂದಾಗ ಅದನ್ನು ತುಂಬ ಜಾಗ್ರತೆ, ನಾವು ಒಡವೆಗಿಂತ ಚಿನ್ನ ವಜ್ರ ವೈಡೂರ್ಯಕ್ಕಿಂತನೂ ತುಂಬ ಜವಾಬ್ದಾರಿಯುತವಾಗಿ ಅದನ್ನು ಎತ್ತಿಡಬೇಕು. ಮತ್ತು ಪ್ರತಿ ವರ್ಷವೂ ಪೂಜೆ ಮಾಡಬೇಕು ಅಂತಂದಾಗ ಅದಕ್ಕೆ ಅವ್ರದ್ದೇ ಆದಂಥ ಒಂದು ಯಾರು ಅದಕ್ಕೆ ಪ ಲಾಲನೆ ಪಾಲನೆ ಅಂತ ಹೇಳ್ತಾರಲ್ಲ ಮಕ್ಕಳನ್ನ, ಆ ರೀತಿ ಆ ಗೊಂಬೆಯಲ್ಲಿ ಯಾರು ಇಂಟ್ರೆಸ್ಟ್ ಇರ್ತಾರೋ ಅದನ್ನು ಅವ್ರಿಗೆ ಮಾತ್ರನೇ ಅದನ್ನು ಹೇಳ್ಕೊಳ್ಳೋದಕ್ಕಾಗೋದು. ಅವರಿಗೆ ಏನೇ ಬಂದ್ರೂ ಇಷ್ಟೆಲ್ಲನೂ ಗೊಂಬೆಗಳು ಇಟ್ಟಿದ್ದಾರಲ್ಲ, ಅದಕ್ಕೆ ಅವ್ರಿಗೆ ಧನ್ಯವಾದಗಳು, ವಿಶೇಷವಾದಂಥ ಧನ್ಯವಾದಗಳು. ಅದರಲ್ಲಿ ನನ್ನ ವಾರ್ಡಲ್ಲಿ ಇಟ್ಟಿದ್ದಾರಲ್ಲ, ಅದು ನನಗೆ ತುಂಬಾ ಹೆಮ್ಮೆ. ಇಡೀ ಜಿಗಣಿ ಪುರಸಭೆ ಇಪ್ಪತ್ತ್ಮೂರು ವಾರ್ಡಲ್ಲೂ ನನ್ನ ವಾರ್ಡಲ್ಲಿ ವಿಶೇಷವಾದಂಥ ಒಂದು ಕುಟುಂಬ ಇದ್ದರೆ ಅದು ಪಾರ್ಥಸಾರಥಿಯವರ ಕುಟುಂಬ. ಅವರಿಗೆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ಇನ್ನೂ ಜಾಸ್ತಿ ಕೊಡಲಿ. ಅವ್ರ ಮಗ ಡಾಕ್ಟ್ರ್ ಓದ್ತಾ ಇದ್ದಾನೆ, ಇನ್ನೂ ಅವನು ನಾಲ್ಕಾರು ಜನಕ್ಕೆ, ಹತ್ತಾರು ಜನಕ್ಕೆ, ಸಾವಿರಾರು ಜನಕ್ಕೆ, ಲಕ್ಷಾಂತರ ಜನಕ್ಕೆ ಸೇವೆ ಮಾಡಲಿ. ಇವರದು ಯಾವುದೇ ರೀತಿ ಜಾತಿ ಭೇದ ಇನ್ನೊಂದು ಮತ್ತೊಂದು ಏನಿಲ್ಲ. ದಯವಿಟ್ಟು ಎಲ್ಲನೂ ಸುತ್ತಮುತ್ತಲಿನ ಗ್ರಾಮಸ್ಥರು, ಆನೇಕಲ್ ತಾಲೂಕಿನ ಗ್ರಾಮಸ್ಥರು ಬಂದು ಇಲ್ಲಿ ನೋಡಿಕೊಂಡು ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ದಯವಿಟ್ಟು ವೀಕ್ಷಣೆ ಮಾಡ್ಕೊಂಡೋಗಿ. ಎಲ್ರಿಗೂ ಧನ್ಯವಾದ.